ಅಲ್ವಾ?
Thank you for the coffee.
ಸುಮಾರು ಬರ್ತಾರೆ ಎಷ್ಟು ಸರಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to ShreeAdhya Kannada Vlogs from USA. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ.
ಫುಲ್ಲು ಟಯರ್ಡು. ಇವಾಗ ಅವ್ರಿಗೆಲ್ರಿಗೂ ಕಾಫಿ ಇಟ್ಕೊಟ್ಬಿಟ್ಟು ಆಮೇಲೆಲ್ಲ ತೆಗೆದಿಟ್ಬಿಡ್ಬೇಕು. ಸೊ ಹಿಂಗೆ shifting ಅಂದರೆ ತುಂಬ ಕಷ್ಟ ಇರುತ್ತೆ ಅಲ್ವಾ? ಇವಾಗ ಇಲ್ಲಿ ರಿಕ್ಲೈನರ್ ಬಂದ್ಬಿಡುತ್ತೆ ಅಂದ್ಕೊಳ್ತೀರಾ. ನಮ್ಮ ಕ್ಯಾಬಿನೆಟ್ಸ್ಗೆ ನಮ್ಮ ಈ ಬಾರ್ ಸ್ಟೂಲ್ಸು ಮ್ಯಾಚ್ ಆಗ್ತಾ ಇದೆ. ಸೊ ನೋಡೋಣ ಫ್ಯೂಚರಲ್ಲಿ ಏನು ಮಾಡೋದು, ಇದೇ ಇಟ್ಕೊಳ್ಳೋದಾ ಚೇಂಜ್ ಮಾಡೋದಾ ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟ್ ಬಂದು ಎಲಿಫೆಂಟ್ಸ್ ತುಂಬ ಕ್ಯೂಟಾಗಿದೆ. Thank you ಪ್ರೀತಿ. ನಮ್ಮ ಪ್ಯಾಂಟ್ರಿ ಕಡೆ ಕಣ್ಣು ಹಾಕಬೇಡಿ, ನಾನು ಎಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೀನಿ, ನೋಡೋಕ್ಕಾಗೋದಿಲ್ಲ. ಒಂದ್ಸರಿ ಯಾವಾಗಾದ್ರು ಆರ್ಗನೈಸ್ ಮಾಡ್ತೀನಿ, ಅದನ್ನು ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಕಾಫಿಗೆ ಇಟ್ಟಿದ್ದೀನಿ ಅವ್ರಿಗೋಸ್ಕರ. ಸೊ ಕಾಫಿ ಮೂರನೇ ದಿನಕ್ಕೆ ಮತ್ತೆ ಹಾಲು ಉಕ್ಸಿದ್ದೀವಿ. ಬೆಳಗ್ಗೆ ಇಟ್ಬಿಟ್ಟು ಮರ್ತೋಗ್ಬಿಟ್ವಿ, ಸೊ ಪರವಾಗಿಲ್ಲ, ಮೂರನೇ ದಿನಕ್ಕೂ ಹಾಲು ಉಕ್ತಂಗೆ ಆಯಿತು, ಕೋಇನ್ಸಿಡೆನ್ಸ್. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಹಿಂಗಂದ್ರೆ ಹಂಗೆ ರ್ಯಾಂಡಮ್ ಆಗಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ನೆನ್ನೆ ಅಲ್ಲಿಂದ ಬಂದು ಕೂಡ ಈ ಥರ ಲೈನರ್ ಎಲ್ಲ ಹಾಕಿ ನೋಡ್ತಾ ಇರ್ಬೋದು ಮಾಡಿದೆ, ಬಟ್ ಆದರೂ ಸುಮ್ಮನೆ ಇಟ್ಬಿಟ್ಟಿದ್ದೀನಿ. ಎಲ್ಲ ನಾನು ಒಂದ್ಸರಿ ಆರ್ಗನೈಸ್ ಮಾಡಿದಾಗ ತೋರಿಸ್ತೀನಿ.
ನಿನ್ನೆ ವ್ಲಾಗ್ ಕಂಟಿನ್ಯೂಷನ್ ವ್ಲಾಗ್ ಇದಾಗಿರುತ್ತೆ. ಇನ್ನು ಫ್ಲವರ್ಸ್ ಎಲ್ಲ ರಿಮೂವ್ ಮಾಡಿ ಭಾಗ್ಯಂಗೆ ಕೊಡಬೇಕು. ಇನ್ನೇನು ಗಣಪತಿ ಹಬ್ಬ ಬರ್ತಾ ಇದೆ ಅಲ್ವಾ, ಹಾಗಾಗಿ. ಸೊ ಪಿಂಕ್ ಕಲರ್ ಅಂತೂ ತುಂಬ ಚೆನ್ನಾಗಿತ್ತು.
ಇದು ರೆಡ್. ಇನ್ನು ಉಳಿದಿದ್ದೆಲ್ಲ ನಿಮಗೆ ಗೊತ್ತಿದೆ, ಯೆಲ್ಲೋ, ರೆಡ್ ಈ ಥರ. ಭಾಗ್ಯ ಇಲ್ಲ ಅಂದಿದ್ರೆ ಎಷ್ಟು ನೀಟಾಗಿ ಅಂದವಾಗಿ ಡೆಕೋರೇಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ನು ಅವ್ರು ಕೊಟ್ಟಿರೋ ಫ್ಲವರ್ಸು ಹಂಗೆ ಇದೆ, ನನಗೆ ಏನೂ ಮುಟ್ಟಕ್ಕೆ ಟೈಮ್ ಇಲ್ಲ. ಅದಕ್ಕೆ ಒಂದು ವೇಸ್ ತಂದು ಹಾಕಬೇಕು, ನೋಡೋಣ ಹಿಂಗೆ ಮಾಡ್ತೀನಿ.
ಪಾಪ ಅಲ್ಲೂ ಟಯರ್ಡ್ ಆಗಿದ್ರು, ಇಲ್ಲೂ ಇನ್ನೂ ಇದೆ shifting ಕೆಲಸ ಸುಮಾರು ಎಲ್ಲ ತಂದಿಡಬೇಕು. ಇನ್ನು ವಿಡಿಯೋ ಮಾಡ್ತಾ ಇರೋದಕ್ಕೆ ಇಲ್ಲಿ ನಗ್ತಾ ಇದ್ರು. ನಾನು ಕಾಫಿ ಕೊಟ್ಟಿದ್ದೆ, ಕಾಫಿ ಮತ್ತು ಸ್ನ್ಯಾಕ್ಸು. ಟಯರ್ಡ್ ಆಗಿದ್ದೀರಾ, ಫಸ್ಟು ಕಾಫಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು.
Thank you for the coffee.
Door ಹತ್ರ ಹುಷಾರು.
ಬಿಡಿ, ಆಮೇಲೆ ತಗೊಳ್ಳಿ. ಬಿಡಿ, ನಾನು ತಗೊಂಡು.
Oh my God.
ನಿಮ್ಮಿಬ್ಬರಿಗೂ ಒಂಥರ ಮ್ಯಾಚಿಂಗ್ ಆ ಸೋಫಾ.
ಸೊ ಯು ಹಾಲ್ ಟ್ರಕ್ಕಲ್ಲಿದ್ದಿದ್ದ ಐಟಮ್ಸ್ ಎಲ್ಲನೂ ತೆಗೆದಿಟ್ಟಿದ್ದಾಯಿತು. ಫುಲ್ ಟಯರ್ಡ್ ಆಗಿದ್ರು ಅಂತ ಹೇಳ್ಬಿಟ್ಟು ಇವಾಗ ಫ್ರೆಶ್ ಆರೆಂಜ್ ಜ್ಯೂಸ್ ಮಾಡಿದ್ದೀನಿ.
ఇది కాదు, this is for buying places.
ಫುಲ್ solid juice ಸಖತ್ತಾಗಿತ್ತು.
ఇట్లా చేసి ఇది కూడా ఉల్టా వేసుకొని చేస్తా ఉంటారు. పర్ఫెక్షన్ లేదు మా జాబ్లో నీది.
ಟ್ರಕ್ ರಿಟರ್ನ್ ಕೊಡಬೇಕಲ್ವ, ಹಾಗಾಗಿ ನೀಟಾಗಿ ವ್ಯಾಕ್ಯೂಮ್ ಮಾಡಿ ಕ್ಲೀನ್ ಮಾಡ್ತಾಯಿದ್ರು. ಅವ್ರು ಮೊದಲೇ ಮೆನ್ಷನ್ ಮಾಡಿದ್ದಾರೆ, ಹೇಗೆ ತೊಗೊಂಡ್ರು ಅದೇ ಥರ ರಿಟರ್ನ್ ಮಾಡಬೇಕು ಅಂತ. ಫೋಟೋಸ್ ಅವರು ಕ್ಲಿಕ್ ಮಾಡ್ಕೊಂಡಿರ್ತಾರೆ, ನಾವು ಶೇರ್ ಮಾಡಿರ್ತೀವಿ. ಮತ್ತು ರಿಟರ್ನ್ ಕೊಡಬೇಕಾದ್ರೂ ಕೂಡ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಅವ್ರಿಗೆ ಶೇರ್ ಮಾಡಬೇಕು. ಸೊ ಅದನ್ನು ಬಂಗಾರುಗೆ ಹೇಳ್ಕೊಡ್ತಾಯಿದ್ರು ಪ್ರತಿಯೊಂದನ್ನು. ಇನ್ನು ಫ್ರೆಂಡ್ಸ್ನ ಇಲ್ಲೇ ಇದ್ಬಿಡಿ, ಬೆಳಗ್ಗೆ ಹೋದರೆ ಆಯಿತು ಅಂತ ಅಂದೆ, ಆದರೂ ಹೊರಡ್ತಿದ್ದಾರೆ.
ಅವ್ರು ಇರಿ ಇರಿ ಅಂತ ಅಂದ್ರು ಇವಾಗಲೇ ಹೋಗ್ಬೇಕು ಅಂತ ಹೊರಡ್ತಾ ಇದ್ದಾರೆ.
ತುಂಬಾ ಹೆಲ್ಪ್ ಮಾಡಿದ್ರು ಎಲ್ಲರೂ. ಮತ್ತು ನಾಳೆ ಮಧ್ಯಾಹ್ನ ಕೊಡ್ಬೋದಾಗಿತ್ತು, ಇನ್ನೂ 2 ಗಂಟೆವರೆಗೂ ತೊಗೊಂಡಿದ್ವಿ. ಆದ್ರೂ ಇಲ್ಲ ಹೋಗ್ಬಿಡ್ತೀವಿ ಮನೆಗೆ, ಟಯರ್ಡ್ ಆಗಿದೆ ಅಲ್ವಾ, ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಅಂದ್ಕೊಂಡು ಹೊರಟ್ಬಿಟ್ರು ಇಬ್ಬರು. ಪಾಪ ಅರ್ಧ ದಾರಿಯಲ್ಲಿ ಹೋಗ್ತಾ ತುಂಬಾ ಮಳೆ ಅಂತೆ, ಸಿಕ್ಕಾಪಟ್ಟೆ ಮಳೆ ಅಂತ ಹೇಳ್ತಾಯಿದ್ರು. ಇಲ್ಲೇನೂ ಬರ್ತಾ ಇರಲಿಲ್ಲ, ಬಟ್ ನೆಕ್ಸ್ಟ್ ಡೇ ಬಂತು. ಇನ್ನು ಹೊರಗಡೆ ಒಂದಷ್ಟೊತ್ತು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಮತ್ತು ಮಕ್ಳಿಗೆ ಇವಾಗ ಸೈಕಲ್ ತುಳಿಯೋದಕ್ಕಂತೂ ತುಂಬ ಚೆನ್ನಾಗಿದೆ, ಫುಲ್ ಫ್ರೀ ಆಗೋಯಿತು. ಇವಾಗ ಟ್ರಕ್ನ ಅವ್ರ ಮನೆ ಹತ್ರ ತೊಗೊಂಡು ಹೋಗ್ತಾರೆ. ಯಾಕಂದರೆ ನಾವಿದ್ದಿದ್ದ ಮನೆಗೆ ಸುಮಂತ್ ಅವರು ಬರ್ತಾ ಇದ್ದಾರೆ. ಯಾಕಂದರೆ ಅವರ ವೈಫ್ ಇರೋದು ಐರ್ಲ್ಯಾಂಡಲ್ಲಿ, ಅವರು ಬರ್ತಾ ಇರೋದ್ರಿಂದ ನಮ್ಮದು ಅದೇ ಟೈಮ್ಗಿನ್ನ 3 ತಿಂಗಳು ಲೀಸ್ ಟೈಮ್ ಇತ್ತಲ್ವ, ಹಾಗಾಗಿ ಅವರು ನಮ್ಮ ಮನೆಯಲ್ಲಿ ಬಂದು ಇರ್ತಾರೆ. ಇನ್ನೊಬ್ಬರು ಫ್ರೆಂಡು ಅದೇ ಮನೇಲಿ ಕಂಟಿನ್ಯೂ ಆಗ್ತಾರೆ ಆ ಥರ.
ನೀನು ತುಳಿಬೇಕಾದ್ಯಾ? ತುಳಿ.
ಅಮ್ಮ, ಏನಿಲ್ಲಮ್ಮ, ಪುಷ್ ಮಾಡಿದ್ರೆ ಮಾತ್ರ ಬರೋದು.
ಟ್ರಕ್ ಅವ್ರ ಮನೆ ಹತ್ರ ಇರುತ್ತೆ ಅಂತ ಹೇಳಿದೆ. ಸೊ ಬೆಳಗ್ಗೆನೇ ಅವರು ಲಗೇಜೆಲ್ಲ ತೊಗೊಂಡು ಬರಬೇಕಲ್ವ, ಹಾಗಾಗಿ ತೊಗೊಂಡೋದ್ರು. ಇನ್ನು ನಾವು ಇಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿ ಒಂದೇ ಸರಿ ರಿಟರ್ನ್ ಮಾಡಿಬಿಡ್ಬೋದು ಟ್ರಕ್ನ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡ್ವಿ. ಇಲ್ಲಿ ಸುಮಾರೊತ್ತು ಮಕ್ಕಳು ಕೂಡ ಆಟ ಆಡ್ಕೊಂಡಿದ್ರು. ಆದ್ಯಂಗೆ ಕಾಲು ಸ್ವೆಲ್ಲಿಂಗ್ ಇತ್ತು, ಆದರೆ ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಸಾರಿ, ನನ್ನ ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ಸ್ ಎಲ್ಲ ಆಫ್ ಆಗಿತ್ತು. ಯಾಕಂದರೆ ಮಕ್ಕಳು ಜಾಸ್ತಿ ಇದ್ದರೆ ಯೂಟ್ಯೂಬ್ ಕಡೆಯಿಂದನೇ ಕಮೆಂಟ್ಸ್ ಆಫ್ ಮಾಡಿಬಿಡ್ತಾರೆ. ಸಾರಿ, ಆದರೂ ವೆಯ್ಟ್ ಮಾಡಿ ಸುಮಾರಷ್ಟು ಜನ ನನಗೆ ಕಮೆಂಟ್ ಮಾಡಿದ್ದೀರಾ, thank you so much. ಹಾಗೆ ಆದ್ಯ ಹೇಗಿದ್ದಾಳೆ ಅಂತ ಕೇಳಿದ್ದೀರಾ. ಆದ್ಯ ತುಂಬ ಚೆನ್ನಾಗಿದ್ದಾಳೆ, ಇವಾಗ ನಾರ್ಮಲಾಗಿ ಆರಾಮಾಗಿ ಸ್ಕೂಲ್ಗೆ ಹೋಗ್ತಿದ್ದಾಳೆ. ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗ್ಗಳಲ್ಲಿ. ಹಾಗೆ ಅದು ಡಚ್ ಓವನ್ ಅಕ್ಕದ್ ಕೊಟ್ಟಿದ್ದು ಅಂತ ಹೇಳಿದೆ, ಶೇರ್ ಮಾಡ್ತೀನಿ. ಇನ್ನು ಫ್ರಿಜ್ ನೋಡ್ತಾ ಇರ್ಬೋದು, ಎಲ್ಲ ನೀಟಾಗಿ ಜೋಡಿಸಿದ್ದೀನಿ. ನೀಟಾಗಿ ಅನ್ನೋದಕ್ಕಿಂತ ಹೆಂಗಾಗುತ್ತೋ ಹಂಗೆ ಎತ್ತಿಟ್ಬಿಟ್ಟಿದ್ದೀನಿ. ನಮಗಂತೂ ಎಷ್ಟು ಸ್ಪೇಸ್ ಇದ್ದರೂ ಸಾಲದು ಫ್ರಿಜ್ಜು. ಅದರಲ್ಲೂ ಮಕ್ಕಳಿರೋ ಮನೆ ಅಂತ ಅಂದರೆ ಹಾಲು ಜಾಸ್ತಿ ಇರಬೇಕು, ಮತ್ತು ತರಕಾರಿ ಜಾಸ್ತಿ ಇರಬೇಕು, ಹಾಗೆ ಇದು ಡ್ರೈ ಫ್ರೂಟ್ಸು, ಮೊಟ್ಟೆ, ಮತ್ತು ಗೊತ್ತಲ್ವ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಅಂತೆಲ್ಲ ಹೇಳ್ಬಿಟ್ಟು ಹಸ್ಬೆಂಡ್ ಯಾವಾಗಲೂ ರೇಗಿಸ್ತಿರ್ತಾರೆ, ನಿನಗೆ ಒಂದು ದೊಡ್ಡ ರೂಮ್ ಕಟ್ಟಿಸ್ಕೊಟ್ಬಿಡ್ಬೇಕು, ಫ್ರಿಜ್ ಅಷ್ಟು ದೊಡ್ಡದು ಮಾಡಿಕೊಟ್ಬಿಡ್ಬೇಕು ಅಂತೆಲ್ಲ ಹೇಳ್ಬಿಟ್ಟು. ಇನ್ನು ಉಪ್ಪಿನಕಾಯಿ ಅಷ್ಟೇ, ಸುಮಾರಷ್ಟು ಅದರಲ್ಲಿ ಓಪನ್ ಮಾಡದಿರೋದೇ ಇದೆ, ಹೊಸದು ಒಂದು ಇಂಡಿಯಾದಿಂದ ತರಿಸ್ಕೊಂಡಿದ್ದಿದ್ದು.
ಸೊ ಇಲ್ಲಿ ನೋಡಿ, ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಈ ವೈಟ್ ಕೌಂಟರ್ ಟಾಪ್ ಮೇಲಂತೂ ಬ್ಲೂ ಕಲರ್ ಅಂತೂ ತುಂಬಾ ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ಸೊ ಇದನ್ನು ನಾವು ಕುಕ್ಕಿಂಗ್ ಮಾಡೋದಕ್ಕಿಂತ ಈ ಥರ ಶೋಪೀಸ್ ಆಗಿ ಇಟ್ಟರೆ ಕೂಡ ಚೆನ್ನಾಗಿರತ್ತೆ ಅಲ್ವಾ? ಸೊ ಅದ್ರ ಸೌಂಡ್ ನೋಡಿ ಎಷ್ಟು ಹೆವಿ ಇದೆ ಅಂತ ಇವಾಗ.
ಎಲ್ಲ ಹಾಕಿದ್ದು.
ಇನ್ನು ನಾನಂತೂ ಅಡುಗೆ ಮಾಡ್ದಿರ ಎತ್ತಿಟ್ಕೊಂಡಿದ್ದೀನಿ. ಅಡುಗೆ ಮಾಡೋಕ್ಕೆ ಮನಸ್ಸೇ ಆಗ್ತಾಯಿಲ್ಲ ಆ ಕಲರಿಂದ. ಸೊ ಇನ್ನು ಇಲ್ಲಿ ಏನೇನು ಐಟಮ್ಸ್ ಇತ್ತಲ್ವ ಎಲ್ಲ ಬಿಸಿ ಮಾಡಿಬಿಟ್ಟು ಬಿಸಿ ಬಿಸಿ ಅನ್ನಕ್ಕೆ ಇಟ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸ್ಪೆಷಲಾಗಿ ಅಂತೇನು ಮಾಡಿಲ್ಲ, ಎಲ್ಲ ಇತ್ತು ಅದೇ ತಿಂತಾಯಿದ್ದೀವಿ. ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಸೋಮವಾರ. ಮತ್ತೆ ನಾವಿರೋ ಮನೆ ಹತ್ರ ಹೋಗಬೇಕು. ಸುಮಂತ್ ಅವ್ರು ಇರೋದ್ರಿಂದ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಯಾರಾದರೂ ಕೆಲ್ಸಕ್ಕೆ ಸಿಗ್ತಾರಾ, ಇಲ್ಲಿ ಮೆಕ್ಸಿಕನ್ಸ್ ಬರ್ತಾರೆ ಆ ಥರ ಹುಡ್ಕಿದ್ವಿ. ಬಟ್ ಒಂದು ದಿನಕ್ಕೆ ನಮಗೆ ಸಿಗಲೂ ಇಲ್ಲ, ಮತ್ತು ನಮ್ಮಷ್ಟು ನೀಟಾಗಿ ಡೀಪ್ ಕ್ಲೀನ್ ಮಾಡಿಕೊಡಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಸುಮ್ಮನೆ ಆದ್ವಿ. ಇನ್ನು ದೇವರು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಸೈಡ್ ಇಟ್ಟಿದ್ದೀನಿ. ಇನ್ನು ನಿಧಾನಕ್ಕೆ ಜಾಗ ಎಲ್ಲಿ ಸೆಟ್ ಆಗುತ್ತೆ ಅಲ್ಲಿ ಇಟ್ಕೊಂಡ್ರೆ ಆಯಿತು. ಜಸ್ಟ್ ಡೈರೆಕ್ಷನ್ ಒಂದು ನೋಡ್ಬಿಟ್ಟು ಹಾಗೆ ಕಂಟಿನ್ಯೂ ಮಾಡಿದೆ. ಇನ್ನು ಬ್ಯಾಕ್ ಡ್ರಾಪ್ ಆಗಿರ್ಬೋದು, ಫ್ಲವರ್ಗಳಾಗಿರ್ಬೋದು, ಪ್ರತಿಯೊಂದೂ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ನೆಕ್ಸ್ಟು ನಾನು ಭಾಗ್ಯ ಮನೆಗೆ ಹೋಗಬೇಕು ಎಲ್ಲ ರಿಟರ್ನ್ ಮಾಡೋದಕ್ಕೆ. ಇಲ್ಲಿ ಕಾಣಿಸ್ತಾ ಇದೆ ನೋಡ್ಬೋದು, ಈ ಥರ ಬಸ್ಸು ಬ್ಯಾಕ್ ಸೈಡಲ್ಲಿ ಸೈಕಲ್ಗಳೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಟ್ರಿಪ್ಗೆ ಹೋಗಬೇಕು ಅಂತ ಅಂದರೆ ಈ ಥರ ಅವರ ಕಾರ್ಗೇನೆ ಜಾಯಿನ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇರ್ತಾರೆ. ಚೆನ್ನಾಗಿರುತ್ತೆ, ಒಳಗಡೆ ಅಂತೂ ಸಕ್ಕದಾಗಿರುತ್ತೆ. ಕಂಪ್ಲೀಟಾಗಿ ಒಂದು ಮನೆ ಥರ ಇರುತ್ತೆ. ಅದನ್ನು ನನಗೆ ಯಾವಾಗಾದರೂ ಟೈಮ್ ಸಿಕ್ಕಿದ್ರೆ ವೀಡಿಯೋ ಮಾಡ್ತೀನಿ. ಹಾಗೆ ಸುಮಾರು ಜನ ಒಂದಷ್ಟು ಕೇಳಿದ್ದೀರ ವೀಡಿಯೋಸ್ ಈ ಥರ ಮಾಡಿ ಅಂತ ಹೇಳ್ಬಿಟ್ಟು. ಬೇಗ ಬೇಗ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ನಿಮಗೆ ಗೊತ್ತು, ಇವಾಗ ನನಗೊಂದು 3-4 ತಿಂಗಳಿಂದ ಸಿಕ್ಕಾಪಟ್ಟೆ ನಾನು ಬ್ಯುಸಿ ಇದೆ, ಅಂದರೆ ಆಲ್ಮೋಸ್ಟ್ ಜುಲೈ ಮಂತಿಂದ ಸಿಕ್ಕಾಪಟ್ಟೆ ಬ್ಯುಸಿ ಇದೆ ಅಂತ ಹೇಳ್ಬೋದು. ಸೊ thank you, ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ಮತ್ತಷ್ಟು ವೀಡಿಯೋ ಮಾಡೋದಕ್ಕೆ ಮೋಟಿವೇಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು. Thank you so much. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಮತ್ತು ಪದೇ ಪದೇ ವ್ಲಾಗಲ್ಲಿ ಶೇರ್ ಮಾಡ್ತಿರ್ತೀನಿ. ಕ್ಲೌಡ್ಸ್ ಅಂತೂ ಸಖತ್ತಾಗಿದೆ ಅಲ್ವಾ? ಸೊ ಇನ್ನೇನು ಬಂದ್ವಿ ನಾವು ಇದ್ದಿದ್ದ ಅಪಾರ್ಟ್ಮೆಂಟ್ ಹತ್ರ. ಈ ಜಾಗ ನೋಡ್ತಾ ಇದ್ರೆ ಇನ್ನೂ ಒಂಥರ ಸೆಂಟಿಮೆಂಟ್. ಎಷ್ಟೇ ದೊಡ್ಡವರಾದರೆ ನಂತೆ ನಾವು ಬಂದಿದ್ದಾರಿ ಮರಿಬಾರ್ದಲ್ವ, ಅಣ್ಣವ್ರು ಹೇಳಿರೋ ಹಂಗೆ.
ಗೊತ್ತೇ ಆಗಿಲ್ಲ ಅವನಿಗೆ.
ಆಗಿಲ್ಲ ಅವ್ರಿಗೆ ಈಗ ಗೊತ್ತಾಯ್ತು ಅನ್ಸುತ್ತೆ. ನಡಿ ನಡಿ.
ಅಯ್ಯೋ, ಒಂದೇನು
ಸೊ ಇಲ್ಲಿ ನಾವು ಬರೋ ಟೈಮ್ಗೆ ಸುಮಂತ್ ಮತ್ತು ಸತೀಶ್ ಅವರು ಟೈಮ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಟ್ರಕ್ ರಿಟರ್ನ್ ಮಾಡೋಕ್ಕೆ ಅದೇ ಪ್ಲೇಸ್ಗೆ ಹೋಗ್ತಾಯಿದ್ರು. ನಾವು ಹಂಗೆ ನೋಡಿದ್ವಿ, ಅವ್ರನ್ನ ನೋಡ್ಬಿಟ್ಟು ಹಂಗೆ ಜಾಯ್ನ್ ಆಗ್ತಾಯಿದ್ದೀವಿ. ಅವ್ರಿಗೆ ಗೊತ್ತೇ ಇರಲಿಲ್ಲ ನಾನು ವೀಡಿಯೋ ಮಾಡ್ತಾ ಇರೋದು, ಅಂದರೆ ನಾವು ಬರ್ತಿದ್ದೀವಿ ಅನ್ನೋದೇ ಅವ್ರಿಗೆ ಗೊತ್ತಾಗಿರಲಿಲ್ಲ. ನಾನು ಹಾಗೆ ವೀಡಿಯೋ ಮಾಡಿಕೊಂಡು ಹೋದೆ, ಆಮೇಲೆ ನೋಡಿದ್ರು. ಈಗ ಅವ್ರು ಇದ್ದಿದ್ದ ಮನೆಯಿಂದ ಈಗ ನಾವಿದ್ವಲ್ಲ ಆ ಅಪಾರ್ಟ್ಮೆಂಟ್ಗೆ ಎಲ್ಲ ತೊಗೊಂಡು ಬಂದು ತಂದಿಟ್ಟಿದ್ದಾರೆ. ತಂದಿಟ್ಬಿಟ್ಟು ಇವಾಗ ನೆಕ್ಸ್ಟು ಟ್ರಕ್ನ ರಿಟರ್ನ್ ಮಾಡೋದಕ್ಕೆ ನಾವು ಬರೋಕೆ ಹೇಳಿದ್ವಿ ಆ ಪ್ಲೇಸ್ಗೆ, ಅವರು ಕೂಡ ಹೋಗ್ತಾ ಇದ್ದಾರೆ. ಸೊ ಇವಾಗ ಫೈನಲಾಗಿ ನೋಡ್ತಾರೆ ನೋಡಿ, ಇಬ್ಬರು ಕ್ಲೋಸ್ ಫ್ರೆಂಡ್ಸ್.
ಅವ್ರಿಬ್ರು ಮಾತಾಡ್ಕೊತಿದ್ದಾರೆ ಅಲ್ವಾ?
ಸಣ್ಣ ಸಣ್ಣ ವಿಷಯ ಆದರೂ ಕೂಡ ಆದಷ್ಟು ಸಣ್ಣ ಪುಟ್ಟದ್ರಲ್ಲೇ ಎಂಜಾಯ್ ಮಾಡಬೇಕು, ಖುಷಿಯಾಗಿರಬೇಕು, ನಮ್ಮ ಸುತ್ತಮುತ್ತ ಇರೋರನ್ನ ಖುಷಿಯಾಗಿಟ್ಟಿರಬೇಕು ಅಷ್ಟೇ ನನ್ನ ಲಾಜಿಕ್ಕು. ಸುಮ್ಮನೆ ಹಂಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಶೇರ್ ಮಾಡಿದೆ. ಸೊ ನೆಕ್ಸ್ಟು U-Haul ಟ್ರಕ್ನ ನಾವು ಫೈನಲಾಗಿ ಕೊಡ್ತಾ ಇದ್ದೀವಿ. ಆದರೆ ನಮ್ಮ ಆದ್ಯಂದು ಅವಳಿಗೆ ಟ್ರಕ್ಕಲ್ಲಿ ಬರಬೇಕಂತ ತುಂಬ ಆಸೆ ಇತ್ತು ಪಾಪ. ರಿಟರ್ನ್ ಬರಬೇಕಾದ್ರೆ ಬರ್ತೀನಿ ಅಂದಿದ್ಲು, ಆದರೆ ಅವರು ನೈಟೇ ತೊಗೊಂಡು ಹೋಗ್ಬಿಟ್ರಲ್ವ, ಆಗಲಿಲ್ಲ. ಹಾಗಾಗಿ ಇವಾಗ ಒಂದೇ ಒಂದು ರೌಂಡ್ ಹಾಕ್ಸ್ಬಿಡಿ ಸುಮಂತ್ ಅಂತ ಹೇಳ್ಬಿಟ್ಟು ಕೂರಿಸಿ ಕಳಿಸಿದ್ವಿ. ಸುಮ್ಮನೆ ಇಲ್ಲೇ ಒಂದು ರೌಂಡ್ ಹಾಕ್ಸ್ಕೊಂಡು ಕರ್ಕೊಂಡು ಬರ್ತಾರೆ.
ಸಾಕಮ್ಮ.
ಇಲ್ಲಿ ಮೂವರ್ಸ್ ನಾವು ಬುಕ್ ಮಾಡ್ಕೊಬೋದಾಗಿತ್ತು, ಆದರೆ ಇಂಡಿಯಾ ಥರ ಪ್ಯಾಕಿಂಗು ಮಾಡಿ ನಮಗೆ ಮೂವ್ ಮಾಡಿಕೊಡೋದಿಲ್ಲ. ಪ್ಯಾಕಿಂಗ್ ಎಲ್ಲ ನಾವೇ ಮಾಡಿಟ್ಟಿರಬೇಕು. ಅವರು ಜಸ್ಟು ನಾವಿರೋ ಪ್ಲೇಸಿಂದ ನಾವು ಹೊಸ ಮನೆಗೆ ತಂದು ಇಡ್ತಾರಷ್ಟೇ. ಆದರೆ ಐಟಮ್ಸ್ ಎಲ್ಲ ಹಾಳು ಮಾಡಿಬಿಡ್ತಾರಂತೆ ಫಾಸ್ಟ್ ಫಾಸ್ಟಾಗಿ ಬರೋದು, ಡೋರ್ ಹತ್ರ ಓಡಿಸೋದು, ಗೋಡೆ ಹತ್ರ ಓಡಿಸೋದು ಈ ಥರ. ಮತ್ತು ಸ್ವಲ್ಪ ರಫ್ ಹ್ಯಾಂಡ್ಲಿಂಗ್ ಮಾಡ್ತಾರೆ ಅಂತ ನಾನು ಭಾಗ್ಯಂದು ಆಗಿತ್ತಲ್ವ ಆಲ್ರೆಡಿ ಅವ್ರ ಶಿಫ್ಟಿಂಗಲ್ಲಿ ಒಂದಷ್ಟು ಜನದ ಹತ್ರ ಒಪಿನಿಯನ್ ತೊಗೊಂಡೆ. ಆಮೇಲೆ ನನಗೆ ಅನ್ನಿಸ್ತು ನಾವೇ ಯಾಕೆ ನಮ್ಮ ಟೈಮ್ ಹೆಂಗಿರುತ್ತೆ ಆ ಥರ ನೋಡಿಕೊಂಡು ನಾವು ಮಾಡ್ಕೊಬೋದಲ್ವ, ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ ಅಂತೆಲ್ಲ ಹೇಳ್ಬಿಟ್ಟು ಈ ಥರ ಟ್ರಕ್ನ ಬುಕ್ ಮಾಡ್ಕೊಂಡ್ವಿ. ಅದೊಂದು ರೀಸನ್ನು. ಇನ್ನೂ ಒಂದು ರೀಸನ್ ಏನಂತ ಅಂದರೆ, ಇಲ್ಲಿ ಎಲ್ಲ ಗಾಡಿಗೆ ಶಿಫ್ಟ್ ಮಾಡಬೇಕಾದ್ರೆ ಒಂದು 1 ಅವರ್ ಆಗುತ್ತೆ, ಇಲ್ಲಿಂದ ನಮ್ಮ ಮನೆಗೆ 1 ಅವರ್ ಆಗುತ್ತೆ. ಸೊ 1 ಅವರ್ ಮತ್ತು ಅದೆಲ್ಲ ಇಳಿಸೋಷ್ಟ್ರಲ್ಲಿ ಇನ್ನೊಂದು 1 ಅವರು, 3ರಿಂದ 4 ಅವರು ಈ ಥರ ಆಗೋಯ್ತು ಅಂತಂದರೆ ದುಡ್ಡು ಜಾಸ್ತಿ ಆಗ್ತಾ ಇರುತ್ತೆ.
ಬಾಯ್.
ಬುಕ್ ಮಾಡಿದ್ರೆ ಮಿನಿಮಮ್ 2 ಅವರ್ಸ್ಗಂತೂ ಬುಕ್ ಮಾಡಬೇಕು. ದೂರ ಇರೋದ್ರಿಂದ 4 ಅವರ್ಸ್ ಮೇಲೆ ಆಗುತ್ತೆ. ಸೊ ಸಿಕ್ಕಾಪಟ್ಟೆ ದುಡ್ಡನ್ನ ಯಾಕೆ ಒಂದಿನಕ್ಕೆ ಇದು ಮಾಡಬೇಕು ಅಂತ ಹಿಂಗೆ ಪ್ಲ್ಯಾನ್ ಮಾಡಿದ್ವಿ.
ಯಾರಿಗೆ ಏನೇನೆಲ್ಲ ಆಸೆ ಟ್ರಕ್ಕಲ್ಲಿ ಹೋಗ್ಬೇಕಂತೆ ನಮ್ಮ ಆದ್ಯ ನೋಡಿ, ಅಲ್ಲಿಂದ ಹೇಳ್ಕೊಂಡು ಬಂದ್ಲು ಪಾಪ. ಅದಕ್ಕೆ ಪಾರ್ಕ್ ಮಾಡಿರೋರು ಮತ್ತೆ ತಗೊಂಡು ಒಂದ್ 2-3 ರೌಂಡ್ ಹಾಕಿಸ್ಕೊಂಡು ಕರ್ಕೊಂಡು ಬಂದು ನಿಲ್ಲಿಸ್ತಾ ಇದ್ದಾರೆ.
ಇವಾಗ ಮತ್ತೊಂದು ಸರಿ ಎಲ್ಲ ಚೆಕ್ ಮಾಡಿಕೊಂಡು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಶೇರ್ ಮಾಡಿ ಅವ್ರಿಗೆ ಅಮೌಂಟ್ ಎಷ್ಟಾಗಿದೆ ಅದನ್ನು ಪೇ ಮಾಡಿಬಿಟ್ಟು ನೆಕ್ಸ್ಟು ಭಾಗ್ಯ ಮನೆ ಕಡೆಗೆ ಹೊರಡಬೇಕು. ಭಾಗ್ಯನಿಗೆ ಗಣಪತಿ ಹಬ್ಬ ಇಲ್ಲ ಅಂತ ಅಂದಿದ್ರೆ ನಾನು ಇಷ್ಟು ಅರ್ಜೆಂಟಲ್ಲಿ ತೊಗೊಂಡೋಗಿ ಕೊಡ್ತಾ ಇರಲಿಲ್ಲ. ಇದು ಸೋಮವಾರ ಹಬ್ಬ ಆ ವೀಕಲ್ಲೇ ಇದ್ದಿದ್ದು, ಆ ವೀಕೆಂಡಲ್ಲೇ ಇತ್ತು. ಅವರು ಎಲ್ಲ ರೆಡಿ ಮಾಡ್ಕೊಬೇಕಲ್ವ ಅಂತ ಹೇಳ್ಬಿಟ್ಟು ತೊಗೊಂಡೋಗ್ತಾ ಇದ್ದೀನಿ.
ನಿಮ್ಗೆ ಫೈಟಿಂಗ್ ಆಡೋಕೆ ಬೇರೆ ಜಾಗ ಇರಲಿಲ್ಲ, ಬನ್ನಿ.
ನಿಜವಾಗ್ಲೂ ಒಂದು 2 ತಿಂಗಳು ಹೆಂಗಿತ್ತು ನಮ್ಮ ಟೈಮ್ ಅಂತ ಹೇಳ್ಬಿಟ್ಟು ಹೇಳೋದಕ್ಕೂ ಕಷ್ಟ ಆಗತ್ತೆ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಕೆಲಸಗಳು, ರೆಸ್ಟ್ ಇಲ್ಲ, ನಿದ್ದೆ ಇಲ್ಲ, ಸ್ವಲ್ಪ ಸ್ಟ್ರೆಸ್ಸು, ಈ ಥರ ಎಲ್ಲ ಆಗ್ಬಿಟ್ಟಿತ್ತು. ಆದ್ರೂ ನಾನು ಸಾಕಷ್ಟು ವೀಡಿಯೋಸ್ ಅಂತೂ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಎಡಿಟಿಂಗ್ ಮಾಡೋಕ್ಕೆ ನಂಗೆ ಟೈಮ್ ಇರಲಿಲ್ಲ, ಆದರೆ ವೀಡಿಯೋಸ್ನ ಮಾಡ್ತಿದ್ದೆ. ಯಾಕಂದರೆ ನಿಧಾನಕ್ಕಾದರೂ ಪರವಾಗಿಲ್ಲ, ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ. ಹಾಗೆ ನನ್ನ ರೆಗ್ಯುಲರ್ ವ್ಯೂವರ್ಸ್ ನೀವೆಲ್ಲರೂ ಕೇಳಿದ್ರಿ ಕೂಡ, ಪರವಾಗಿಲ್ಲ ಅಕ್ಕ ಟೈಮ್ ತೊಗೊಂಡು ನನಗೆಲ್ಲ ಶೇರ್ ಮಾಡಿ ಅಂತ ಹೇಳ್ಬಿಟ್ಟು. ಮತ್ತೊಮ್ಮೆ thanks ನಿಮ್ಮೆಲ್ರಿಗೂ ಕೂಡ.
ಬಾಯ್.
ಗ್ಲಾಸಸ್ ಎಟ್ಲಾಯಿపోయింది.
ಫುಲ್ಲು ಕ್ಲೀನ್ ಅಲ್ಲ?
ಇಲ್ಲ, ಇಲ್ಲಿ ನೋಡಿ, ಕಿಟಕಿ ನೋಡಿ.
ಅವಾಗಲೇ ಕಾಣಿಸ್ತಾನೆ ಇಲ್ಲ ಬಂಗಾರ. ವಿತ್ ಗ್ಲಾಸ್ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಗೊತ್ತಾ ಹೊರಗಡೆ.
ಪೆಟ್ರೋಲು ಕಮ್ಮಿ ಇತ್ತು, ಹಾಗೆ ಹಾಕಿಸ್ಕೊಂಡು ಹೊರಟ್ವಿ. ನೆಕ್ಸ್ಟು ಅದು ಪೆಟ್ರೋಲ್ ಬಂಕಲ್ಲೇ ಕ್ಲೀನ್ ಮಾಡ್ಕೊಬೋದು, ಅದು ವೈಪ್ಸ್ ಎಲ್ಲ ಇಟ್ಟಿರ್ತಾರೆ. ಹಾಗಾಗಿ ಕ್ಲೀನ್ ಮಾಡಿದ್ಮೇಲೆ ಗ್ಲಾಸ್ ಹೆಂಗಿತ್ತು ಅಂತ ಹೇಳ್ತಾ ಇದೆ. ಸೊ ಇಲ್ಲಿ ಸ್ಯಾನಿಟೈಸರ್ ಕೇಳಿದ್ರು ನನ್ನ ಹಸ್ಬೆಂಡು. ಸೊ ಮಕ್ಳ ಹತ್ರ ಇತ್ತು, ನಾನು ಕೊಡೋಣ ಅನ್ನೋಷ್ಟರಲ್ಲಿ ಕಾರ್ ಫಾಸ್ಟಾಗಿ ಮೂವ್ ಮಾಡಿದ್ರು. ನೋಡಿದ್ರೆ ಐಫೋನ್ ಕೆಳಗೆ ಬಿತ್ತು. ಸೊ ಸ್ವಲ್ಪ <laughs> ಡ್ಯಾಮೇಜ್ ಆಯಿತು ಈ ಸಾರಿ ಫಸ್ಟ್ ಟೈಮು. ನಾನು ತೊಗೊಂಡಾಗಿದ್ದ ನಾನು ಯಾವತ್ತೂ ಏನು ಇದು ಮಾಡಿರಲಿಲ್ಲ, ಸೊ ಹಂಗಾಯಿತು. ನೆಕ್ಸ್ಟು ಇನ್ನೇನು ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಈ ರೋಡ್ ಸ್ವಲ್ಪ ಫೆಮಿಲಿಯರ್ ಆಗಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ ಅಲ್ವಾ? ಸುಮಾರು ಸರಿ ಈಗಾಗಲೇ ಶೇರ್ ಮಾಡಿದ್ದೀನಿ. ಎಸ್, ನಾವಿವಾಗ ಇನ್ನೇನು ಭಾಗ್ಯ ಮನೆ ಹತ್ರ ಇದ್ದೀವಿ. ಏನೋ ಒಂಥರ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಇಲ್ಲ ಅವ್ರ ಮನೆಗೆ ಬರಬೇಕಾದ್ರೆ ಫುಲ್ ಖುಷಿ ಆಗ್ತಾ ಇರುತ್ತೆ ಮನಸ್ಸಲ್ಲಿ. ಸ್ವಲ್ಪ ಟೈಮೇ ಇರೋದು, ಬಟ್ ಆದರೂ ಫುಲ್ ಖುಷಿ. ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಮೀನು ಸಾರು, ಪ್ರಾನ್ಸ್ ಫ್ರೈ ಎಲ್ಲ ಮಾಡಿದ್ದಾರೆ. ಟಯರ್ಡ್ ಆಗಿರ್ತೀವಿ, ಮನೆಗೆ ಹೋಗಿದ ತಕ್ಷಣ ಊಟ ಮಾಡಲಿ ಅಂತ ಹೇಳ್ಬಿಟ್ಟು. ಆದರೆ ನಾವು ಮಂಡೇ ಅನ್ನೋದೇ ಮರೆತ್ಬಿಟ್ಟಿದ್ವಿ.
ಕೆಲಸ ಮಾಡಿದ್ಯಾ? ಫುಲ್ಲು ಪ್ಯಾಕಿಂಗ್ ಇಲ್ಲಿ
ಮಾಡಿ.
ಮತ್ತೆ ಬೆಳಗ್ಗೆ ಎದ್ದಿದ ತಕ್ಷಣ ಟಾಯ್ಸ್ ಎಲ್ಲ ರೂಮಲ್ಲಿ ಎತ್ತಿಟ್ಟೆ.
ನೋಡಿಲಿ, ಇಲ್ಲಿ ನೋಡಿಲಿ, ಬಾ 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 ಬಾ. ಹಾ,
ಆಗ ಅಪ್ಪ ನಾನು ಫೇಸ್ ವಾಶ್ ಮಾಡ್ತಿದ್ದೆ, ಹುಷಾರಾಗ್ತಿದ್ದೆ ಗೊತ್ತಿಲ್ಲ ತಪ್ಪ.
ಎಲ್ಲ ಆಗೋಯ್ತು, ಎಲ್ಲ ಆಯ್ತು ಭಾಗ್ಯ. ಅಲ್ಲೇನೂ ಆಗಿಲ್ಲ, ಅಲ್ಲೇನೂ ಆಗಿಲ್ಲ.
ಬಾಕ್ಸ್ ಎಲ್ಲ ಪ್ಯಾಕಿಂಗ್ ಮಾಡಿ ನೆಕ್ಸ್ಟು ಬಂದ್ಬಿಟ್ಟು ಕಾಫಿ ಮಾಡ್ತಾ ಇದ್ದಾರೆ. ಇನ್ನು ಅವ್ರ ಹಸ್ಬೆಂಡ್ ಇರಲಿಲ್ಲ, ಎಲ್ಲೋಗಿದ್ದಾರೆ ಅಂತ ಕೇಳಿದ್ರೆ ಸಮೋಸ ಥರ ಕಳಿಸಿದ್ರು. ಮತ್ತು ಅವ್ರು ಬಂದಿದ ತಕ್ಷಣ ಬಿಸಿ ಬಿಸಿ ಸಮೋಸ ತಿಂದ್ಬಿಟ್ಟು ಕಾಫಿ ಕುಡಿದ್ವಿ. ಸಖತ್ತಾಗಿತ್ತು ಕಾಫಿ. ಟಯರ್ಡ್ ಆಗಿರ್ತೀನಿ ಅಲ್ವಾ, ಸೊ ಯೂಶ್ವಲಿ ನಾನು ಮಾಡಬೇಕಿತ್ತು, ಬಟ್ ಅವರೇ ಮಾಡಿಕೊಟ್ರು ಕಾಫಿನ. ನಾನು ಮಾಡೋ ಕಾಫಿ ಇಷ್ಟ ಅವ್ರಿಗೆ. ಸೊ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಸಮೋಸ ಕಾಫಿ ಎಂಜಾಯ್ ಮಾಡಿಬಿಟ್ಟು ನೆಕ್ಸ್ಟು ಮನೆ ಕಡೆಗೆ ಹೊರಟ್ವಿ.
ಥರ ಮಾಡ್ಕೊಳ್ಳೋಣ ಅಂತ ಇದೆಲ್ಲ ಇಡೋದು ಬೇಡ, ಏನಾದ್ರು ಬೇರೆ ಥರ ಮಾಡೋಣ.
ಎಲ್ಲರೂ ಹೊರಗಡೆ ನಿಂತಿದ್ರು, ಅಲ್ಲಿ ನಾನು ವೀಡಿಯೋ ಮಾಡೋದೇ ಮರೆತ್ಬಿಟ್ಟೆ. ಸೊ ತುಂಬಾ ಹೆಲ್ಪ್ ಆಯಿತು ಭಾಗ್ಯ ನನಗೆ ಕೊಟ್ಟಿದ್ದು, ಎಲ್ಲ ಕೊಟ್ಟು ಕಳಿಸಿದ್ರು. ನಿಜವಾಗ್ಲೂ ಮನೇಲಿ ಅಮ್ಮ ಅಥವಾ ಸಂಬಂಧದಲ್ಲಿ ನನಗೆ ಪ್ಯಾಕ್ ಮಾಡಿದ್ರು ಕೂಡ ಏನಿದು ಫೋನಲ್ಲಿ ಹೇಳ್ತಾಳೆ, ಆರ್ಡರ್ ಮಾಡ್ತಾಳೆ, ನಾನೆಲ್ಲ ಮಾಡ್ಕಟ್ಟು ಕಳಿಸ್ಬೇಕು ಹಂಗೆ ಹಿಂಗೆ ಅಂತೆಲ್ಲ ಕಂಪ್ಲೇಂಟ್ಸ್ ಬರ್ತಾಯಿತ್ತು. ಆದರೆ ಏನೊಂದು ಎಕ್ಸ್ಪೆಕ್ಟ್ ಮಾಡ್ದಿರಾ, ನಾನು ಕೇಳದೆ ಹೋದರೂ ಕೂಡ ಪ್ರತಿಯೊಂದೂ ಅಮ್ಮನ ಥರ, ಅಮ್ಮನಿಗಿಂತ ಹೆಚ್ಚಾಗಿ ಪ್ಯಾಕ್ ಮಾಡಿ ಕಳಿಸಿದ್ರು ಅಂತ ಹೇಳ್ಬೋದು. ಏನೊಂದು ಇಲ್ಲ ಅನ್ನಂಗಿಲ್ಲ, ಅದರಲ್ಲಿ ಯೂಸ್ ಮಾಡ್ದಿರೋ ಐಟಮ್ಸು ಕೂಡ ತುಂಬ ಇದೆ. ಎಷ್ಟು thanks ಹೇಳಿದ್ರು ಸಾಲದು. ನಾನು ಸುಮ್ಮನೆ ನನ್ನ ತಂಗಿ ಅಂತ ಹೇಳಲ್ಲ, ಬಾಂಡಿಂಗು. ಹಾಗೆ ನೀವು ಎಲ್ಲರೂ ಹೇಳಿದ್ದೀರಾ, ನಿಮಗೆ ಯಾರ ಕಣ್ಣು ಬೀಳದೇ ಇರಲಿ, ಯಾರ ದೃಷ್ಟಿನೂ ತಾಗದೇ ಇರಲಿ ಅಂತ.
ಹಾಗೆ ಆದರೆ ಸಾಕು.
ಈ ಬಂಗಾರು, ಈ ಜಾಗ ತುಂಬ ಮಿಸ್ ಮಾಡ್ಕೋತೀನಿ ಬಂಗಾರು. ನೀನು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಈ ಜಾಗ.
ಅವರು ಬೆಳಗ್ಗೆನೇ ಎಲ್ಲ ಥಿಂಗ್ಸ್ ಎಲ್ಲ ತಂದಿಟ್ಟಿದ್ರಲ್ವ, ಸೊ ಆದರೂ ಕೂಡ ಎಲ್ಲ ಒಂದು ಕಡೆ ಇಟ್ಬಿಟ್ಟು ಕ್ಲೀನ್ ಮಾಡಿದೆ. ಇಲ್ಲ ಪರವಾಗಿಲ್ಲ ಅಕ್ಕ, ಏನೂ ಪರವಾಗಿಲ್ಲ, ಅಷ್ಟು ಕ್ಲೀನಾಗೇ ಇದೆಯಲ್ಲ ಅಂತಿದ್ರು. ಆದರೂ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಕಡೆಯಿಂದ ಡೀಪ್ ಕ್ಲೀನೇ ಮಾಡಿದ್ವಿ ಅಂತ ಹೇಳ್ಬೋದು. ಇನ್ನು ಇದು ಬೆಡ್ರೂಮ್ ಅಷ್ಟೇ ನೆನ್ನೆ ಹೆಂಗಿತ್ತು ನೋಡಿದ್ರಿ. ಸೊ ಇಲ್ಲೂ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಹಾಲು ಅಷ್ಟೇ ವ್ಯಾಕ್ಯೂಮ್ ಮಾಡಿಬಿಟ್ಟು ನೀಟಾಗಿ ಮನೆಯೆಲ್ಲ ಒಂದು ಕಡೆಯಿಂದ ಒರೆಸಿ ಹೊರಗಡೆ ಎಲ್ಲ ತೊಳೆದಿದ್ದಾಯಿತು. ಇದು ಬಂಗಾರು ವಿಡಿಯೋ ಮಾಡಿದ್ದಾಳೆ. ಇನ್ನು ಟ್ಯಾಪ್ ಅವಳು ತೋರಿಸಿದ್ದಾಳೆ ಜಾಸ್ತಿ, ಯಾಕಂದರೆ ತುಂಬ ನೀಟಾಗಿ ಎಲ್ಲ ಟ್ಯಾಪ್ಗಳು ಕ್ಲೀನ್ ಮಾಡಿದ್ವಿ ಪ್ರತಿಯೊಂದೂ. ಮತ್ತು ಇದು ಟೈಲ್ಸ್ ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಹೊಡಿತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ಕ್ಲೀನ್ ಮಾಡಿದ್ವಿ. ಮಕ್ಕಳಿಬ್ಬರು ಆಟ ಆಡ್ಕೊತಾ ಇದ್ರು. ಆದ್ಯ ಏನು ನಾರ್ಮಲಾಗೇ ಇದ್ಲು, ಏನು ಕಿವಿ ನೋವು ಆ ಥರ ಏನು ಇರಲಿಲ್ಲ.
ಕಬ್ಬು ಸ್ಮೆಲ್ ಏನಿಲ್ಲ, ಎಷ್ಟು ಕ್ಲೀನ್ ಮಾಡ್ಕೊಟ್ಬಿಟ್ಟು ಹೋಗ್ತಾ ಇದೀವಿ.
There are some chocolates. Each one.
First ವೈಟಲ್ಲಿ ಇಟ್ಬಿಡ್ತೀನಿ, ಅದಾದ್ಮೇಲೆ ಇಡೋಣ.
Bhagyashree ಅಂತ ಕೊಟ್ಟಿದ್ದು.
ಕೊಡ್ ಬಂಗಾರು.
ಅಮ್ಮ, ನಾನು ಶಿವಾಂತಂಕಳಿಗೆ ಮನೆಗೆ ಬರ್ತೀನಿ.
ಹ್ಞೂ ಹ್ಞೂ
ನಾನು ಶಿವಾಂತಂಕಳಿಗೆ ಮನೆಗೆ ಬರ್ತೀನಿ.
ಹ್ಞೂ
ಅಕ್ಕ ಸುಳ್ಳು
ನಮಗೂ ಈ ಸೊಳ್ಳೆ ಬತ್ತಿಗೂ ಋಣ ಮುಗೀತು.
ಆಗಲ್ಲ.
ಇವಾಗೊಂದು ಅಲ್ಟಿಮೇಟ್ ಆಗಿರೋ ಕಾಮಿಡಿ ಹೇಳ್ತೀನಿ ಕೇಳಿ. ಚಿಕ್ಕ ವಯಸ್ಸಲ್ಲಿ ನನಗೆ ಅಮ್ಮ ಅಪ್ಪ ಸೊಳ್ಳೆ ಬತ್ತಿ ತೊಗೊಂಡು ಬಾ ಅಂತ ಕಳಿಸೋರು. ನಾನು ಹೋಗ್ಬಿಟ್ಟು ತೊಗೊಂಡು ಬರ್ತಾಯಿದ್ದೆ. ಅದನ್ನು ನಾನೇ ನೀಟಾಗಿ ಓಪನ್ ಮಾಡಿ ಅಂಟಿಸ್ತಾ ಇದ್ದಿದ್ದು. ಆ ಸ್ಮೆಲ್ ಅಂತೂ ತುಂಬಾ ಹಿಂಸೆ ಅನ್ಸೋದು, ಬಟ್ ಅದು ರೂಢಿ ದಿನ. ಆದರೆ ಅದು ನೋಡಿದಾಗೆಲ್ಲ ನಂಗೆ ಅನಿಸ್ತಾ ಇತ್ತು, ಇದಕ್ಕೇನೋ ನನಗೂ ಇದಕ್ಕೂ ಏನೋ ಒಂದು ನಂಟಿದೆ ಅನ್ನೋ ಥರ. ಆ ನಂಟು ಏನಂದರೆ ಅಮೆರಿಕಾಗೆ ಬಂದಮೇಲೆ ಗೊತ್ತಾಗಿದ್ದು. ಸೇಮ್ ಸೊಳ್ಳೆ ಬತ್ತಿ ಥರನೇ ನನಗೆ ಕಾಯಿಲ್ ಎಲೆಕ್ಟ್ರಿಕಲ್ ಸ್ಟವ್ ಸಿಕ್ಕಿದ್ದು. ಸೊ ಇದು ಒಂಥರ ಕಾಮಿಡಿ ಥರ. ಪ್ರತಿ ಸರಿ ನನಗೆ ಅಡುಗೆ ಮಾಡಬೇಕಾದ್ರೂ ಅದು ನೆನಪಾಗ್ತಾ ಇತ್ತು. ಸೊ ಯಾವ್ದಾದ್ರು ವೀಡಿಯೋದಲ್ಲಿ ಶೇರ್ ಮಾಡಬೇಕಿದ್ದನ ಅಂತ ಅನ್ಕೊತಾ ಇದ್ದೆ. ಸೊ ಇವಾಗ ಒಂದು ಸೂಕ್ತವಾದ ಟೈಮ್ ಬಂತು ಶೇರ್ ಮಾಡೋದಕ್ಕೆ ಅಂತ ಹೇಳ್ಬೋದು. ಬಂಗಾರ ವೀಡಿಯೋ ಮಾಡಿದ್ದು ಗೊತ್ತಿರಲಿಲ್ಲ, ಮತ್ತೆ ನಾನು ಬಂದು ವೀಡಿಯೋ ಮಾಡ್ತಿದ್ದೆ.
ಫುಲ್ ಕ್ಲೀನಿಂಗ್ ಕೆಲಸ. US ಅಲ್ಲಿದ್ರು ಎಲ್ಲಿದ್ರು ಕ್ಲೀನಿಂಗ್ ಮಾತ್ರ ತಪ್ಪಿದ್ದಲ್ಲ. ಅಲ್ಲಾದ್ರೂ ಸ್ವಲ್ಪ ಹೆಲ್ಪ್ಗಾದ್ರೂ ತೊಗೋಬೋದು, ಇಲ್ಲಿ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಹೆಲ್ಪಿಗೆ ತೊಗೊಂಡ್ರೆ ಡಬ್ಬಲ್ ಡಬ್ಬಲ್ ದುಡ್ಡು ಕೊಡಬೇಕು. ಹಾಗೆ
ಕ್ಲೀನಿಂಗ್ ಎಲ್ಲ ಮುಗ್ದಿತ್ತು. ಇನ್ನೇನು ನೆಕ್ಸ್ಟ್ ಹೊರಡ್ತಾ ಇದ್ದೀವಿ. ನಮ್ಮ ಬಂಗಾರು ಅದು ವ್ಯಾಕ್ಯೂಮ್ ಕ್ಲೀನರ್ನ ಪ್ಯಾಕ್ ಮಾಡ್ತಾಯಿದ್ಲು. ಇನ್ನೂ ಒಂದು ಶೇರ್ ಮಾಡ್ಬೇಕು ನಿಮ್ಮ ಹತ್ರ. ನಮ್ಮ ಮನೆಯಲ್ಲಿ ಫೋನ್ಗಳು ಚಾರ್ಜ್ಗೆ ಹಾಕೋದಿರ್ಬೋದು, ಅಂದರೆ ಏನೇ ಡಿವೈಸು, ಲ್ಯಾಪ್ಟಾಪ್ ಆಗಿರ್ಬೋದು ಅಥವಾ ಟ್ಯಾಬ್ ಆಗಿರ್ಬೋದು, ರಿಮೋಟ್ಗಳಾಗಿರ್ಬೋದು, ಎಲೆಕ್ಟ್ರಾನಿಕ್ ಐಟಮ್ಸ್ ಏನೇ ಇದ್ರೂ ನಮ್ಮ ಬಂಗಾರನೇ ನೋಡ್ಕೊಳ್ಳೋದು. ಅವಳು ಅದನ್ನು ಪ್ಯಾಕಿಂಗ್ ಮಾಡೋದು, ಅನ್ಪ್ಯಾಕಿಂಗ್ ಮಾಡೋದು, ಈ ಥರದ್ದೆಲ್ಲ ಅವಳಿಗೆ ಅದ್ರಲ್ಲಿ ತುಂಬಾ ಇಂಟ್ರೆಸ್ಟು. ಸೇಮ್ ಟು ಸೇಮ್ ಅವಳು ಅವರಪ್ಪನ ಥರ ಆ ಥರ ಅಂದರೆ ನಾನು ಅದನ್ನು ಈ ನಡುವೆ ತಲೆನೇ ಕೆಡ್ಸ್ಕೊತಾ ಇಲ್ಲ. ಆರಾಮಾಗಿ ಬಂಗಾರು ನಂಗೆ ಐಫೋನ್ ಚಾರ್ಜ್ಗೆ ಹಾಕು, ಬಂಗಾರು ನನ್ನ ಫೋನ್ ಇನ್ನೊಂದು ಚಾರ್ಜ್ಗೆ ಹಾಕು, ಇಲ್ಲ ಯಾವುದೋ ಒಂದು ಡಿವೈಸ್ ಹೇಳಿದೆ ಅಂತಂದರೆ ಒಂದು ಬ್ಲೂಟೂತಿಂದ ಹಿಡಿದು ಎಲ್ಲನೂ ಅವಳದೇ ಜವಾಬ್ದಾರಿ. ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ತಾಳೆ ಅಂತ ಹೇಳ್ಬೋದು. ಅಷ್ಟೇ ಆರ್ಗನೈಸಾಗಿ ಕೂಡ ಇಟ್ಕೊತಾಳೆ ಅವಳ ಥಿಂಗ್ಸ್ ಎಲ್ಲನೂ. ಇನ್ನು ಇವಾಗ ಹೊರಡ್ತಾ ಇದ್ವಿ. ಭಾಗ್ಯ ಅಡುಗೆ ಮಾಡಿ ಕೊಟ್ಟು ಕಳಿಸಿದ್ದಾರೆ, ಆದರೆ ಸೋಮವಾರ ನಾವು ತಿನ್ನೋದಿಲ್ಲ, ಪರವಾಗಿಲ್ಲ ನಾಳೆ ಮಂಗಳವಾರಕ್ಕೆ ತಿಂದರೆ ಆಯಿತು ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡ್ವಿ. ಮನೆಗೆ ಹೋಗಿ ನಾನು ಮಾಡ್ತೀನಿ ಅಡುಗೆ ಅಂತ ಅಂದರೆ ಹಸ್ಬೆಂಡ್ ಏನು ಹೇಳಿದ್ರು, ನೀನು ತುಂಬ ಟಯರ್ಡ್ ಆಗ್ಬಿಟ್ಟಿದ್ಯಾ, ಬೇಡ ಪಿಜ್ಜಾ ತೊಗೊಂಬಿಡೋಣ ಅಥವಾ ದೋಸೆ ತಿನ್ನೋಕೆ ಹೋಗೋಣ ಹೋಟೆಲ್ಗೆ ಅಂತ ಇದ್ರು. ಇವರು ಬೆಂಗಳೂರಲ್ಲೆಲ್ಲ ತಿಂದಿದ್ದಾರಲ್ವ, ಮತ್ತು ಇಲ್ಲಿ ತುಂಬಾ ದುಡ್ಡು ಜಾಸ್ತಿ, ಅಷ್ಟು ದುಡ್ಡು ಕೊಟ್ಟು ತಿನ್ನೋದಕ್ಕೆ ಮನಸ್ಸು ಆಗೋದಿಲ್ಲ. ಅದಕ್ಕೆ ಎಲ್ಲರೂ ಡಿಸೈಡ್ ಮಾಡಿ ಪಿಜ್ಜಾನೇ ತೊಗೊಂಬಿಡೋಣ, ಡಾಮಿನೋಸಲ್ಲಿ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸಾರಿ, ಮಧ್ಯದಲ್ಲಿ ಆ ಗ್ಲಾಸ್ ಒಂದು ಕ್ರ್ಯಾಕ್ ಆಗಿದೆ ಅಲ್ವಾ, ಅದು ಸ್ವಲ್ಪ ಇಗ್ನೋರ್ ಮಾಡಿ, ಮಧ್ಯದ ಮಧ್ಯ ಕಾಣಿಸುತ್ತೆ. ಸೊ ಕಾಸ್ಕೋನಲ್ಲೂ ಸಿಗುತ್ತೆ, ಸ್ಯಾಮ್ಸಲ್ಲೂ ಸಿಗುತ್ತೆ, ಸುಮಾರು ಕಡೆ ಪಿಜ್ಜಾ ಸಿಗುತ್ತೆ. ಬಟ್ ನಮ್ಮ ಫೇವ್ರೆಟ್ ಅಂದರೆ ಡಾಮಿನೋಸಲ್ಲಿ ಸಿಗೋ ಪಿಜ್ಜಾ ಸಖತ್ತಾಗಿರತ್ತೆ ಅಂತ ಹೇಳ್ಬೋದು. ಸೊ ಬಂದಿದ್ದೀವಿ, ಬುಕ್ ಮಾಡಿಬಿಟ್ಟು ಕೂತಿದ್ವಿ ಕಾರಲ್ಲಿ, ಅವರೇ ತಂದು ಕೊಡ್ತಾರೆ. ನಾವು ತೊಗೊಂಡಿದ್ದು ಚೀಸ್ ಪಿಜ್ಜಾ ಮತ್ತು ಮಶ್ರೂಮ್ ಪಿಜ್ಜಾ, ಅಂದರೆ ಟಾಪಿಂಗ್ಸ್ ಅದು ಆ್ಯಡ್ ಮಾಡಿದ್ವಿ. ಎರಡೂ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಮಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಅದರಲ್ಲೂ ಚೀಸ್ ಪಿಜ್ಜಾ ಅಂತೂ ಅದಕ್ಕೆ ಆಲಿವ್ಸ್ ಆಗಿರ್ಬೋದು ಆ್ಯಡ್ ಮಾಡಿದ್ದಿದ್ದು, ಪ್ರತಿಯೊಂದು ಸಖತ್ತಾಗಿತ್ತು. ಇದಕ್ಕಿಂತ ಚೆನ್ನಾಗಿದ್ದಿದ್ದು ಮಶ್ರೂಮ್ ಪಿಜ್ಜಾ. ಸೊ ಇಲ್ಲಿ ಯಾರಾದರೂ ಇದ್ದರೆ ಟ್ರೈ ಮಾಡಿ, ಸಖತ್ತಾಗಿರತ್ತೆ. ಇನ್ನು ಇಂಡ್ಯಾದಲ್ಲಿ ಬಿಡಿ, ಎಲ್ಲ ಫುಡ್ಡು ನಮಗೇನು ಹೇಳಂಗೆ ಎಲ್ಲ ಟ್ರೈ ಮಾಡಿ ಅಂತ ಒಂದಕ್ಕಿಂತ ಒಂದು ವಿಭಿನ್ನವಾಗಿರತ್ತೆ, ಒಂದಕ್ಕಿಂತ ಒಂದು ಟೇಸ್ಟಿಯಾಗಿರತ್ತೆ. ಹಾಗೆ ನೋಡ್ತಾ ಇರ್ಬೋದು ಪಿಜ್ಜಾ ನಮ್ಮ ಇವತ್ತಿನ ಡಿನ್ನರ್ಗೆ.
Bye bye.
Bye bye.
ತುಂಬಾ ಯಮ್ಮಿಯಾಗಿತ್ತು ಪಿಜ್ಜಾ. ತಿಂದ್ವಿ, ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂದರು. ಸಖತ್ತಾಗಿದೆ ಅಮ್ಮ, ಯಮ್ಮಿ ಯಮ್ಮಿ ಅಂದ್ಕೊಂಡು. ಅದಾದಮೇಲೆ ನೀಟಾಗೆಲ್ಲ ಕೈ ತೊಳಸಿ ಎಲ್ಲ ನೀಟಾಗಿ ರೆಡಿ ಮಾಡಿ ಕೂರಿಸಿದ್ದಾಯಿತು. ಯಾಕಂದರೆ ಇನ್ನೂ 1 ಅವರ್ ಜರ್ನಿ ಆಗುತ್ತಲ್ವ, 45 ಮಿನಿಟ್ಸ್ ನೈಟ್ ಟೈಮ್ ಆದರೆ ಆದರೂ 1 ಅವರ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನೇನು ಊಟನೂ ಆಗಿದೆ, ಏನಿಲ್ಲ, ಆರಾಮಾಗಿ ಮಲ್ಕೊಂಬಿಡೋದು ಅಂತ ಅಂದ್ಕೊಂಡೆ ಇಲ್ಲಿಂದ ಹೋಗಿದ್ದು. ಅಷ್ಟು ಟಯರ್ಡ್ ಆಗಿತ್ತು. ಆದರೆ ನಾನು ಮಲ್ಕೊಳ್ಳೇ ಇಲ್ಲ. ಯಾಕಂತಂದರೆ ಅಡುಗೆ ಮನೆದು ನಾನು ಸ್ವಲ್ಪ ಸೆಟ್ ಮಾಡಿಕೊಂಡ್ರೆ ನನಗೆ ಅಡುಗೆ ಮಾಡೋದಕ್ಕೆ ಈಸಿ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ನಾನು ಆವಾಗಲೇ ಪ್ಯಾಂಟ್ರಿ ಶೇರ್ ಮಾಡಿದೆ. ಫುಲ್ಲು ಮೆಸ್ಸಿಯಾಗಿಟ್ಟಿದ್ದೆ ಹೆಂಗಂದ್ರೆ ಹಂಗೆ. ಇವಾಗ ನಾನು ಹೊಸ ಐಟಮ್ಸ್ಗಳು ಆ ಥರ ಏನೂ ತೊಗೊಂಡು ಬಂದಿಲ್ಲ, ಅದು ಪ್ಲ್ಯಾನ್ ಇದೆ, ನೋಡಬೇಕು ಯಾವಾಗ ಆಗುತ್ತೆ ಅಂತ. ಬಟ್ ಇವಾಗ ಮನೇಲಿರೋ ಐಟಮ್ಸ್ಗಳನ್ನ ಎಲ್ಲ ಅಡ್ಜಸ್ಟ್ ಮಾಡಿಬಿಟ್ಟು ಹಾಗೆ ಪ್ಯಾಂಟ್ರಿ ಎಲ್ಲ ಬೆಳಗಿನ ಜಾವ 4 ಗಂಟೆವರೆಗೂ ಕೂತ್ಕೊಂಡು ಎಲ್ಲ ಜೋಡಿಸಿದ್ದಾಯಿತು. ನನಗೆ ನಮ್ಮಮ್ಮ ಕಂಪ್ನಿ ಕೊಟ್ಟರು, ವೀಡಿಯೋ ಕಾಲ್ ಮಾಡಿಕೊಂಡು ಅಮ್ಮನ ಹತ್ರ ಮಾತಾಡಿಕೊಂಡು ಎಲ್ಲನೂ ಜೋಡಿಸ್ಕೊಂಡಿದ್ದಾಯಿತು. ಅಮ್ಮ ನಿದ್ದೆ ಹಾಳು ಮಾಡ್ಕೊತೀಯ, ಮಲ್ಕೋ, ಬೆಳಗ್ಗೆ ಮಾಡ್ಕೊಂಡ್ರೆ ಆಯಿತು, ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ತಾನೆ ಇದ್ರು. ಇಲ್ಲ ಇಲ್ಲ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಫುಲ್ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೆ. ಸರಿ, ಇನ್ನು ನಾನು ಅಮ್ಮ ಮಾತಾಡಿಲ್ಲ ಅಂದರೆ ಸಾಂಗ್ಸ್ ಹಾಕೊಂಡು ಕೆಲಸ ಮಾಡ್ಕೊತೀನಿ, ಸರಿ ಅವ್ರು ಮಾತಾಡ್ತಾ ಇರಲಿ ಅಂದ್ಕೊಂಡು ಹಂಗೆ ಕೇಳಿಕೊಂಡು ನಾನು ಶೇರ್ ಮಾಡಿ ಸುಮಾರು ದಿನ ಆಗ್ಬಿಟ್ಟಿತ್ತು ಮಾತಾಡಿ.
ಹಂಗಾಗಿ ಮಾತಾಡ್ತಿದ್ವಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಈ ಗ್ಲಾಸ್ ಜಾರ್ಸ್ನ ನಾನು ಕಾಸ್ಕೋಯಿಂದ ತೊಗೊಂಡು ಬಂದಿದ್ದೆ. 2 ಸೆಟ್ ತೊಗೊಂಡು ಬಂದಿದ್ದೆ. ಇಲ್ಲೊಂದು ಸೆಟ್ಟು ಅಲ್ಲೊಂದು ಸೆಟ್ಟು ನೋಡ್ತಾ ಇರ್ಬೋದು. ಇಲ್ಲಿ ನಮ್ಮ ಫೇವ್ರೆಟ್ ಏನೇನಿದೆಯಲ್ಲ ಸ್ನ್ಯಾಕ್ಸ್ ಅದನ್ನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಸ್ನ್ಯಾಕ್ಸ್ಗೆ ಅಂತಲೇ ತೊಗೊಂಡಿದ್ದಿದ್ದು ಬನಾನಾ ಚಿಪ್ಸು, ಕುಕೀಸು ಆ ಥರದ್ದೆಲ್ಲ ಮಕ್ಕಳಿಗೆ ಈಸಿ ಆಗುತ್ತಲ್ಲ, ಮತ್ತು ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಫೈನಲ್ ಆಗಿ ನಾನು ಪ್ಯಾಂಟ್ರಿನ ಈ ಥರ ರೆಡಿ ಮಾಡಿ ಇಟ್ಟಿದ್ದೀನಿ. ಅಷ್ಟೊಂದೇನು ಚೆನ್ನಾಗಿ ಇಟ್ಟಿಲ್ಲ, ಬರೀ ನನಗೆ ಅಡುಗೆಗೆ ಈಸಿ ಆಗಬೇಕು. ಅಂದರೆ ಕಾಳುಗಳೆಲ್ಲ ಒಂದು ಕಡೆ, ಸ್ಪೈಸಸ್ ಎಲ್ಲ ಒಂದು ಕಡೆ, ಮಸಾಲ ಪೌಡರ್ಗಳೆಲ್ಲ ಒಂದು ಕಡೆ, ಸಾಂಬಾರು ಪೌಡರ್ಗಳೆಲ್ಲ ಒಂದು ಕಡೆ, ಮತ್ತು ಇದು ಗ್ರೇನ್ಸು ಅಂದರೆ ಈಗ ಇದು ಅಕ್ಕಿ, ರಾಗಿ ಹಸಿಟ್ಟುಗಳು ಅದು ಇದು ಅಂದ್ಕೊಂಡು ಎಲ್ಲ ಫುಲ್ಲು ಕಬಾಬ್ ಪೌಡರ್ಗಳಾಗಿರ್ಬೋದು, ಮತ್ತು ರಸಮ್ ಪೌಡರು, ಮಸಾಲ ಪೌಡರ್ಗಳು ಇದೆಲ್ಲ ನಾನು ಸಪ್ರೇಟಾಗಿ ತಂದಿದ್ದೆ ಅಲ್ವಾ, ಅದನ್ನೆಲ್ಲ ಒಂದು ಕಡೆ ಇಟ್ಟಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಕೆಲಸ ಮುಗ್ದಿದ್ದು 3:48, ಅಂದರೆ ಅರ್ಲಿ ಮಾರ್ನಿಂಗ್ ಇದು ಆ್ಯಕ್ಚುಲಿ. ಅದನ್ನು ಆಗಲೇ ಶೇರ್ ಮಾಡಿದೆ ಅಲ್ವಾ, 4 ಗಂಟೆವರೆಗೂ ಎಲ್ಲ ಕೆಲಸ ಮುಗಿಸ್ಕೊಂಡು ಮಲ್ಕೊಂಡಿದ್ದಾಯಿತು. ಹೇಳಬೇಕು ಅಂದರೆ ಬೆಳಗಿನ ಜಾವ 5 ಗಂಟೆನೇ ಆಗಿತ್ತು ನಂಗೆ ನಿದ್ದೆ ಬರೋಷ್ಟರಲ್ಲಿ. ಇನ್ನು ಇಲ್ಲಿ ಕ್ಯಾಬಿನೆಟ್ಸ್ಗೆಲ್ಲ ಹೋಲ್ಡರ್ಸ್ ಎಲ್ಲ ಹಾಕಬೇಕು ನೆಕ್ಸ್ಟ್ ಕೆಲಸ. So good morning, next day vlog continue ಮಾಡ್ತಾ ಇದ್ದೀನಿ. ಇದು ಮಂಗಳವಾರ ಬೆಳಗ್ಗೆ ಫುಲ್ಲು ವೆದರ್ ಅಂತೂ ಸಖತ್ತಾಗಿತ್ತು. ಮಳೆ ಬರ್ತಾಯಿತ್ತು. ನಾನು ನಿಮಗೆ ಹನಿಗಳು ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಝೂಮ್ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ. ಕಾಣಿಸ್ತಿರ್ಬೋದು ಅನ್ಕೋತೀನಿ. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಅಂದರೆ ಆ ಎರಡು ಕಣ್ಣು ಸಾಲದು ಕಣ್ ತುಂಬಿಸ್ಕೊಳ್ಳೋಕ್ಕೆ, ಅಷ್ಟು ಹಸಿರು, ಅದ್ರ ಮಧ್ಯ ಮಳೆ, ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಒಂಥರ ಕಳೆದೋಗ್ಬಿಟ್ಟಿದೆ ಅಂತ ಹೇಳ್ಬೋದು. ಸುಮಾರು ಹೊತ್ತು ಇಲ್ಲೇ ನಿಂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಹಾಗೆ ನಿಮ್ಗೆಲ್ರಿಗೂ ನಮ್ಮ ಮನೆಯ ಬ್ಯಾಕ್ ಯಾರ್ಡ್ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ? ಸೊ ತುಂಬ thanks actually, ಹಾಗಿದೆ ನಿಜವಾಗ್ಲೂ. ನನಗೂ ಹೇಳ್ದೆ ಅಲ್ವಾ, ಪ್ರತಿ ಸರಿ ಹೇಳ್ತಿರ್ತೀನಿ, ನನ್ನ ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ಮಂಡೇ ಆಫೀಸ್ ರಜಾ ಇತ್ತು, ಹಾಗಾಗಿ ನಾವು ಅರ್ಜೆಂಟಲ್ಲೆಲ್ಲ ಮುಗಿಸ್ಕೊಂಬಿಟ್ವಿ ಕೆಲಸ. ಇನ್ನು ಟ್ಯೂಸ್ಡೇ ಆಫೀಸ್ಗೆ ಹೋಗ್ತಾ ಇದ್ದಾರೆ. ಈ ಮನೆಯಿಂದ ಫಸ್ಟ್ ಟೈಮ್ ಆಫೀಸ್ಗೆ ಹೋಗ್ತಾ ಇರೋವಂಥದ್ದು.
ಅಲ್ಲೇ ಇರು.
ಸೊ ನಾವು ಎಲ್ಲರೂ ನಿಂತ್ಕೊಂಡು ಕಳಿಸ್ಕೊಡ್ತಾ ಇದ್ದೀವಿ. ಎಲ್ಲರೂ ಅಂದರೆ ಬಂಗಾರು ಮಲ್ಕೊಂಡಿದ್ದಾಳೆ, ಅವಳು ರಜಾ ಇದ್ದರೆ ಬೇಗ ಎದ್ದೋಳಲ್ಲ. ನಾನು ಆದ್ಯ ಇಬ್ಬರು ಇಲ್ಲೇ ಇದ್ವಿ.
ಹೌದೌದು.
ಈ ಬಾಕ್ಸು ಗೃಹ ಪ್ರವೇಶದ ದಿನ ಅವ್ರ ಮನೆಗೆ ನಾನು ಕೊಟ್ಟು ಕಳಿಸಿದ್ದೆ. ಹಂಗೆ ಖಾಲಿ ಕೊಡಬಾರ್ದು ಅಂತ ಅಂದ್ಬಿಟ್ಟು ನೋಡಿ ಹೆಂಗೆಲ್ಲ ಮಾಡಿ ಪ್ಯಾಕ್ ಮಾಡಿ ನನಗೆ ಕೊಟ್ಟು ಕಳಿಸಿದ್ದಾರೆ. ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಮತ್ತು ಬೆಳಗ್ಗೆಯಿಂದ ಕಾಯ್ತಾ ಇದ್ವಿ ಅಂತ ಹೇಳ್ಬೋದು. ಮಂಗಳವಾರ ಸಾಯಂಕಾಲ ಎಲ್ಲರೂ ಕುತ್ಕೊಂಡು ಊಟ ಮಾಡಬೇಕು ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ಬಿಸಿ ಬಿಸಿ ಅನ್ನದ ಜೊತೆ ಪ್ರಾನ್ಸ್ ಫ್ರೈ ಅಂತೂ ಕಲ್ಸ್ಕೊಂಡು ತಿಂತಾಯಿದ್ರೆ ಸೂಪರಾಗಿತ್ತು.
ಅವರಮ್ಮ ಕಳಿಸಿದ್ದಿದ್ದು ಪೌಡರಿಂದ ಮಾಡಿದ್ದಂತೆ, ಸಖತ್ತಾಗಿ ಮಾಡಿದರು ಭಾಗ್ಯ ಅಂತೂ. ಸೊ ಎಲ್ಲರೂ ಊಟ ಮಾಡಿದ್ವಿ. ಇನ್ನು ಮಕ್ಕಳಿರೋ ಮನೇಲಿ ಕಿಚನ್ನ ಕ್ಲೀನ್ ಮಾಡಿ ಕ್ಲೀನಾಗಿ ಇಟ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಬ್ಯಾಕ್ ಟು ಬ್ಯಾಕ್ ಪಾತ್ರೆಗಳು ಬೀಳ್ತಾನೆ ಇರುತ್ತೆ. ನನಗೆ ವೈಟ್ ಕೌಂಟರ್ ಟಾಪ್ ಇರಬೇಕನ್ನೋದು ಮೊದಲಿಂದನೂ ತುಂಬ ಇಷ್ಟ. ಆದ್ರೂ ಒಂದು ಕಡೆ ಭಯ, ಈ ಏನೇ ಒಂದು ಐಟಮ್ಸ್, ಒಂದು ತರಕಾರಿ ಕಟ್ ಮಾಡಿದ್ರೆ ಒಂದು ಅರಿಶಿನ ಪುಡಿ ಏನಾದರೂ ಬಿದ್ದರೂ ಕೂಡ ಕರೆ ಆಗ್ಬಿಡುತ್ತಲ್ವ, ಇಮಿಡಿಯೇಟಾಗಿ ಒರೆಸ್ಕೊತಾ ಇರ್ಬೋದು. ಆದರೆ ಇದೇ ಒಂಥರ ನನಗೆ ಚೆನ್ನಾಗಿರುತ್ತೆ. ಯಾಕಂತ ಅಂದರೆ ಅವಾಗಿಂದ ಅವಾಗಲೇ ಕ್ಲೀನ್ ಆಗಿಬಿಡುತ್ತೆ. ಈಗ ಬ್ಲ್ಯಾಕ್ ಕಲರ್ ಇತ್ತು ಅಂತ ಅಂದ್ಕೊಳ್ಳಿ, ಯಾವಾಗ ಬೇಕಾದರೂ ಮಾಡ್ಕೊಬೋದು ಅಂತ ನಾವು ಬಿಟ್ಬಿಟ್ಟು ಮಾಡ್ಕೊತೀವಿ. ಸೊ ಇದೇ ಬೆಸ್ಟು, ಬೇಗ ಬೇಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಈ ಮನೆಗೆ ಬಂದಮೇಲಂತೂ. ಸ್ವಲ್ಪ ಇನ್ನೂ ಜಾಸ್ತಿನೇ ಆ್ಯಕ್ಟಿವ್ ಆಗಿದ್ದೀನಿ ಅಂತ ಹೇಳ್ಬೋದು. ಇನ್ನು ನೋಡ್ತಾ ಇರ್ಬೋದು ಇಲ್ಲಿ ಮೀನು ಸಾರು. ಸೊ ನಮ್ಮ ಊಟ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ thank you so much for watching. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.